ನಮ್ಮಲ್ಲಿ ಇವತ್ತು ಪ್ರೀಮಿಯಂ ಅಸ್ಸಾಂ ಟೀ ಚಾಪುಡಿ ಇದೆ, ಅದ್ರಕ್ ಮಿಕ್ಸ್ ಇದೆ, ಅದರಲ್ಲಿ ಒಣಶುಂಠಿ ಇದೆ. ಅದನ್ನೀಗ ತಂದೂರಿ ಚಹಾ ಮಾಡಿ ನಿಮಗೆ ತೋರಿಸ್ತೇವೆ. ನೋಡಿ, ಇವರ ಸಪ್ಲೈ 30 ನಂಬರ್. ಓ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ನಮಗೆ ಇವತ್ತು ತಂದು ಕೊಟ್ಟಿದ್ದಾರೆ. ಇದು ಸಪ್ಲೈ ಇವರು ಮಾಡ್ತಾರೆ ನೋಡಿ, ಅವರದ್ದು ಅಡ್ರೆಸ್. ನಮಗೀಗ ಅಜಕರಿಗೆ ಸಹ ಬಂದು ಕೊಟ್ಟಿದ್ದಾರೆ ಅವರು. ಹಾಗಾಗಿ ನಾವೊಂದು ತಂದೂರಿ ಚಹಾ ಮಾಡಿ ನಿಮಗೆ ತೋರಿಸ್ತೇವೆ. ಅದಕ್ಕೆ ಬೇಕಾಗುವಂಥ ಐಟಮ್ ನೋಡಿ, ಇದು ಮಡಿಕೆ, ಸಣ್ಣದ ಮಡಿಕೆ. ಇದನ್ನೀಗ ನಾನು ಬಿಸಿ ಮಾಡಿ ತೋರಿಸ್ತೇನೆ. ಇದು ಚಹಾ ಗಾಳಿಸಲಿಕ್ಕೆ, ಇದು ಚಹಾ ಗಾಳಿಸಲಿಕ್ಕೆ, ಇದು ಇದಕ್ಕೆ ಚಹಾ ಹಾಕಲಿಕ್ಕೆ, ಇದು ಚಹಾ ಬಿಸಿ ಮಾಡಲಿಕ್ಕೆ. ನೋಡಿ, ಈಗ ನಾನು ಸಣ್ಣ ಮಡಿಕೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ 2 ಲೋಟ ನೀರು ಹಾಕಿದ್ದೇನೆ. ಇದು ಜೋರು ಬಿಸಿ ಆಗಬೇಕು, ಅದಕ್ಕಾಗಿ ಸ್ವಲ್ಪ ತಿರುಗಿಸಿ ತಿರುಗಿಸಿ ಇಡ್ತಿದ್ದೇನೆ. ಈಗ ನಾನು ಚಾಪುಡಿ ಕಟ್ ಮಾಡ್ತಿದ್ದೇನೆ. ನಿಮಗೆ ಪೂರ್ತಿ ಕಟ್ ಮಾಡಿ ತೋರಿಸ್ತೇನೆ ಬೇಕಾದರೆ. ನೋಡಿ, ಚಾಪುಡಿ ಒಳಗೆ ಹೇಗುಂಟು ನೋಡಿ. ಶುಂಠಿ ಮಿಕ್ಸ್, ಅದು ಶುಂಠಿ ಅಂದರೆ ಅದ್ರಕ್, ಅದ್ರಕ್ ಮಿಕ್ಸ್. ನೋಡಿ, ನೀರು ಬಿಸಿ ಆಯಿತು. ನೀರು ಬಿಸಿ ಆದ ನಂತರ ನಾನು ಚಾಪುಡಿ ಹಾಕ್ತೇನೆ. ನೋಡಿ, ಚಾಪುಡಿ ಹಾಕಿದೆ. ನೋಡಿ, ಚಹಾ ಸಹ ಕುದಿ ಬಂತು. ಚಹಾ ಕುದಿ ಬಂದಾದ ನಂತರ ನಮ್ಮಲ್ಲಿ ಹಾಲುಂಟು ನೋಡಿ, ಹಾಲು ಹಾಕ್ತೇನೆ.
ಹಾಲು ಹಾಕಿದೆ. ಹಾಲು ಹಾಕಿ ಆದ ನಂತರ ಸಕ್ಕರೆ ಹಾಕಬೇಕು. ಸಕ್ಕರೆ ನಮಗೆ ಎಷ್ಟು ಬೇಕು ಅಷ್ಟೇ ಹಾಕಬೇಕು, ಜಾಸ್ತಿ ಸ್ವೀಟ್ ಬೇಡ. 1, 2, ಒಂದು 3 ಸ್ಪೂನ್ ಹಾಕಿದೆ. 3 ಲೋಟಕ್ಕೆ 3 ಸ್ಪೂನ್ ಹಾಕಿದೆ. ನಮಗೆ ಎಷ್ಟು ಬೇಕು ಅಷ್ಟೇ ಸಕ್ಕರೆ ಹಾಕಬೇಕು. ನೋಡಿ, ಚಹಾದ ಕಲ್ಲರ್ ನೋಡಿ ಹೇಗೆ ಆಯಿತು ಅಂತ, ಸೂಪರ್ ಕಲ್ಲರ್ ಬಂದಿದೆ. ನೋಡಿ, ಚಹಾ ಸಹ ಮೇಲೆ ಬಂದಾಯಿತು. ಅದನ್ನೀಗ ಗಾಳಿಸ್ತೇನೆ. ನೋಡಿ, ಹೀಗೆ ಚಹಾ ಗಾಳಿಸಿ ಇಡಬೇಕು. ನೋಡಿ, ಮಡಿಕೆ ಬಿಸಿಯಾಗಿ ತಂದಿದ್ದೇನೆ. ಮಡಿಕೆ ಹೀಗೆ ಇಡಬೇಕು. ಇಟ್ಟಾದ ನಂತರ ಇದಕ್ಕೆ ಹಾಕಬೇಕು. ನೋಡಿ, ಚಹಾ ಹೀಗೆ ಮೇಲೆ ಬರ್ತದೆ. ಬಿಸಿ ಬಿಸಿ ಚಹಾ. ಸ್ವಲ್ಪ ಇದರಲ್ಲಿ ಚಪ್ಪೆ ಮಾಡಿ ತಣ್ಣಗೆ ಆಗಲಿ. ಇನ್ನು ಚಹಾ ಸವಿದು ನೋಡುವ, ಸವಿದು ನೋಡುವ ಚಹಾ ಹೇಗೆ ಉಂಟಂತ. ಕರೆಕ್ಟ್ ಚಹಾ ಆಗಿದೆ ನೋಡಿ, ಹೇಗೆ ಆಗಿದೆ ಅಂತ. ಸೂಪರ್, A1 ಖಡಕ್ ಆಗಿದೆ ಅದು ಅದ್ರಕ್. ಆಹಾ, ಭಾರಿ ಸೂಪರ್ ಚಹಾ. ಆಹಾ, ಸೂಪರ್ ಆಗಿದೆ. ಅದು ಬಿಸಿ ಉಂಟು, ಅದು ಸ್ವಲ್ಪ ಬಿಸಿ ಬಿಸಿ, ಯಾವಾಗ ಚಹಾ ಬಿಸಿ ಬಿಸಿ ಕುಡಿಬೇಕು, ಆವಾಗ ನಮಗೆ ಖುಷಿ ಆಗ್ತದೆ. ಸೂಪರ್.